ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಉತ್ಸವ ಸಮಿತಿ ಮತ್ತು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಆರಾಧನಾ ಮಹೋತ್ಸವದ ಅಂಗವಾಗಿ 35ನೇ ವರ್ಷದ ಕಾರ್ತಿಕ ಮಾಸದ ಅಮಾವಾಸ್ಯೆ ಅಡ್ಡ ಪಲ್ಲಕ್ಕಿ ಮತ್ತು ತೆಪ್ಪೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ದಿನಾಂಕ 19-11-2025ನೇ ಬುಧವಾರ ಅಮಾವಾಸ್ಯೆಯಂದು ಬೆಳಗ್ಗೆ 5:30ಕ್ಕೆ ಬ್ರಹ್ಮ ಮುಹೂರ್ತದಲ್ಲಿ ಸ್ವಾಮಿಗೆ ಮಹಾರುದ್ರಾಭಿಷೇಕ ನೆರವೇರಿಸಲಾಗುತ್ತಿತ್ತು. ಭೇರ್ಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸನ್ಮಾನ ಮಾಡಲಾಯಿತು ಸಂಘದಿಂದ. ಉಪ ಆರಕ್ಷಕ ಠಾಣೆ ಅಧಿಕಾರಿಗಳಾದ ಆನಂದನವರಿಗೆ ಸಂಘದಿಂದ ಸನ್ಮಾನ ಮಾಡಲಾಯಿತು. ಭಕ್ತಾದಿಗಳು ಸಾಲಿನಲ್ಲಿ ಗರ್ಭಗುಡಿಗೆ ಸಾಲಿನಲ್ಲಿ ಹೋಗಿ ಪ್ರದರ್ಶನ ಮಾಡಲು ಸುಮಾರು 300 ವರ್ಷದ ಹಳೆಯ ದೇವಾಲಯ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಹಾಗೂ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಾಲಯ. ದೇವಸ್ಥಾನಕ್ಕೆ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಸಿ ಹೆಚ್ಚಿನ ಮಟ್ಟದಲ್ಲಿ ಕಟ್ಟಡವನ್ನು ನಿರ್ಮಿಸಲು ಮಾನ್ಯ ಶಾಸಕರು ಹೇಳಿರುತ್ತಾರೆ. ಸುಮಾರು 8,000ದಿಂದ 10,000ದವರೆಗೆ ಭಕ್ತಾದಿಗಳು ಬಂದು ಅನ್ನ ಸಂತರ್ಪಣೆಯನ್ನು ಮಾಡಿರುತ್ತಾರೆ. ಹಾಗೂ ಸಂಜೆ 7:30ಕ್ಕೆ ಮಲೆ ಮಹದೇಶ್ವರ ಸ್ವಾಮಿಯ ತೆಪ್ಪೋತ್ಸವ ಭೇರ್ಯ ಗ್ರಾಮದ ದೊಡ್ಡಕೆರೆಯಲ್ಲಿ ಜರುಗಲಿದೆ. ಹಾಗೂ ಮತ್ತು ಅದೇ ರಾತ್ರಿ ಮದ್ದುಗುಂಡಿನ ಚಿತ್ತಾರದ ಪ್ರದರ್ಶನವಾಗಿರುತ್ತದೆ. ನಂತರ ಸ್ವಾಮಿಯ ಉತ್ಸವ ಭೇರ್ಯ ಗ್ರಾಮದ ರಾಜಬೀದಿಗಳಲ್ಲಿ ಡೊಳ್ಳು ಕುಣಿತ, ಕೀಲುಗುದುರೆ, ವೀರಗಾಸೆ.